ನಮ್ಮ ಮಲೆನಾಡು ಭಾಗದ ವಿಧಾನಸಭಾ ಸದಸ್ಯರನ್ನ ಈ 50-53 ಬಗ್ಗೆ ಒಂದು ಸಭೆ ಕರೆದಿದ್ದಾರೆ. ಅದಕ್ಕೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇದರಲ್ಲಿ ಏನು ಈ ಹಿಂದೆ 50-53ನಲ್ಲಿ ಯಾರ್ಯಾರಿಗೆ 2 ಎಕರೆ, ಅರ್ಧ ಎಕರೆ, 1 ಎಕರೆ ಮಂಜೂರಾಗಿತ್ತು ರೈತರಿಗೆ, ಕಡೂರು ತಾಲೂಕು ಮತ್ತು ಮೂಡಿಗೆರೆ ತಾಲೂಕು. ಕಡೂರು ತಾಲೂಕಿನಲ್ಲೂ ನನ್ನ ಕ್ಷೇತ್ರದ ಸಕರಪಟ್ಟಣ ಮತ್ತು ದೇವನೂರು 2 ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳು ಬರ್ತವೆ ಮಾನ್ಯ ಅಧ್ಯಕ್ಷರೇ. ಅಲ್ಲಿ ಅಧಿಕಾರಿಗಳ ತಪ್ಪಿನಿಂದನೋ ಇಲ್ಲ ಅವತ್ತಿದ್ದ ಸಮಿತಿಯವ್ರ ತಪ್ಪಿಂದನೋ ಒಂದಷ್ಟು ತಪ್ಪು ಆಗಿರ್ಬೋದು. ಆದರೆ ಈಗಾಗಲೇ 2 ಎಕರೆ, ಅರ್ಧ ಎಕರೆ, 1 ಎಕರೆ ತುಂಬ ಬಡವರು, ಹಿಂದುಳಿದ ವರ್ಗದವರು, ದಲಿತರು ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಅವರಿಗೆ ಸೊಸೈಟಿಗಳಲ್ಲಿ, ಬ್ಯಾಂಕ್ಗಳಲ್ಲಿ ಸಾಲನೂ ಕೊಟ್ಬಿಟ್ಟಿದ್ದಾರೆ. ಸಾಲ ತಗೊಂಡು ಖಾತೆ ಆಗಿ ಪಾಣಿ ಎಲ್ಲ ಇದ್ದಂಥವನ್ನ ಈಗ ರದ್ದು ಮಾಡ್ತಾ ಇದ್ದಾರೆ. ಅವ್ರು ರದ್ದು ಮಾಡಿದ್ರೆ ಚಿಕ್ಕಮಗಳೂರು, ಕಡೂರು ತಾಲೂಕು ಮತ್ತೆ ಮೂಡಿಗೆರೆ ತಾಲೂಕಿನಲ್ಲಿರ್ತಕ್ಕಂಥ ಹಲವಾರು ಜನ ಬಡವರು ಅದನ್ನೇ ನಂಬಿ 30-40 ವರ್ಷದಿಂದ ಹೊಡ್ಕೊಂಡಿದ್ದಂಥವ್ರು ರಸ್ತೆಗೆ ಬರ್ತಾರೆ. ಅವ್ರಿಗಾಗಲೇ ಬಹಳ ಕಷ್ಟದಿಂದ ನೊಂದಿದ್ದಾರೆ. ಅವನ್ನ ರದ್ದು ಮಾಡಿದ್ರೆ ಅವರಿಗೆ ಅವ್ರ ಜೀವನಕ್ಕೆ ತೊಂದರೆ ಆಗ್ತದೆ. ದಯಮಾಡಿ ಮಾನ್ಯ ನಮ್ಮ ಕಂದಾಯ ಸಚಿವರು ಬಹಳ ಇದರಲ್ಲಿ ಒಂದಷ್ಟು ಒಳ್ಳೆ ಕೆಲಸನೇ ಮಾಡಿದ್ದಾರೆ. ಆದರೆ ಎತ್ತಿಗೆ ಜ್ವರ ಬಂದ್ರೆ ಎಮ್ಮಿಗೆ ಬರ ಹಾಕ್ದಂಗೆ ಆಗಿದೆ. ಹಾಗಾಗಿ ಒಬ್ಬರನ್ನ ಯಾರಿಗೋ ಮಾಡಿರೋ ತಪ್ಪನ್ನ ಸರಿಪಡ್ಸಕ್ ಹೋಗಿ ಅನ್ಯಾಯವಾಗಿ ಪಾಪದವ್ರಿಗೆ ತೊಂದರೆ ಆಗ್ಬಾರ್ದು.
ಆಯ್ತು, ಉತ್ತರ ಕೊಡ್ತೇನೆ.
ಅದಕ್ಕೆ ದಯಮಾಡಿ ನಾಳೆ ಕರೆದಿದ್ದಾರೆ ಮಾನ್ಯ ಅಧ್ಯಕ್ಷರೇ, ಅಲ್ಲಿ ಅದನ್ನ ಬಗೆಹರಿಸ್ಕೊಡ್ಲಿ ಅಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೇನೆ ರೈತರ ಪರವಾಗಿ.
ಓಕೆ, ಮನಸ್ಸು
ಅಧ್ಯಕ್ಷರೇ, ನಾವು ಯಾರೂ ಪಾಪದವರಿಗೆ ತೊಂದರೆ ಮಾಡೋದಿಲ್ಲ, ಯಾರೂ ಅಮಾಯಕರಿಗೆ ನಾವು ತೊಂದರೆ ಮಾಡೋದಿಲ್ಲ, ಯಾರು ನಿಜವಾಗಿ ಸರಿಯಾಗಿ ನಡ್ಕೊಂಡಿದ್ದಾರೆ ಅವರಿಗೆ ತೊಂದರೆ ಮಾಡೋದಿಲ್ಲ. ಆದರೆ ಯಾರು ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅವರು ಪಾಪದವರು ಅಲ್ಲ, ಯಾರು ಮೋಸ ಮಾಡಿದ್ದಾರೆ ಅವರು ಅಮಾಯಕರು ಅಲ್ಲ. ಅಂಥವರಿಗೆ ನಾವು ವಿನಾಯಿತಿ ಕೊಡಲಿಕ್ಕೆ ಆಗೋದಿಲ್ಲ. ಅವರು ಮೋಸದಲ್ಲಿ ಭಾಗಿಯಾಗಿ ಭೂಮಿ ಲೂಟಿ ಹೊಡೆಯುವ ಹಗರಣದಲ್ಲಿ ಇವರೂ ಶಾಮೀಲಾದ ಮೇಲೆ ನನ್ನ ದೃಷ್ಟಿಯಲ್ಲಿ ಅವರು ಅಮಾಯಕರು ಅಲ್ಲ. ನನ್ನ ದೃಷ್ಟಿಯಲ್ಲಿ ಇದರಲ್ಲಿ ನನ್ನ ಉಲ್ಲೇಖದಲ್ಲಿ ಏನಾದರೂ ಅರ್ಥೈಸಿಕೆಯಲ್ಲಿ ತಪ್ಪಿದ್ರೆ ನಾನು ಕ್ಷಮೆ ಕೇಳ್ತೇನೆ. ಆದರೆ ಅಧ್ಯಕ್ಷರೇ, ತಮ್ಗೆ ಹೇಳ್ಬಿಡ್ತೇನೆ, ಅರ್ಜಿನೇ ಕೊಟ್ಟಿಲ್ಲ ಅವ್ರಿಗೆ ಜಮೀನು ಮಂಜೂರಾಗಿದೆ. ಅವರು ಸಾಗುವಳಿದಾರರೇ ಅಲ್ಲ, ಅವ್ರಿಗೆ ಜಮೀನು ಮಂಜೂರಾಗಿದೆ. ಫಾರೆಸ್ಟ್ ಜಾಗದಲ್ಲಿ ಜಾಗ ಮಂಜೂರಾಗಿದೆ. ತುಮಕೂರು ಜಿಲ್ಲೆಯವರಿಗೆ ತಗೊಂಡು ಬಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಂಜೂರು ಮಾಡಿದ್ದಾರೆ. ಒಬ್ಬೊಬ್ಬರಿಗೆ ಭೂಮಿ ಇದೆ, ಅವ್ರಿಗೆ ಮಂಜೂರು ಮಾಡಿದ್ದಾರೆ. ಇಂಥವ್ರಿಗೆ ಈಗ ಅದರಲ್ಲಿ ನಾನು ಸುಮಾರು 24 ಅಧಿಕಾರಿಗಳ ವಿರುದ್ಧ ದೋಷಾರೋಪ ಪಟ್ಟಿಯನ್ನ ಜಾರಿ ಮಾಡಿದ್ದೇನೆ. ಅಧಿಕಾರಿಗಳಿಗೆ ಒಂದು ಕಾನೂನು, ಅವ್ರ ಜೊತೆ ಶಾಮೀಲಾದವರಿಗೆ ಇನ್ನೊಂದು ಕಾನೂನು ಅಂತ ನಾನು ಹೇಳಲಿಕ್ಕೆ ಆಗೋದಿಲ್ಲ. ಆ ರೀತಿ ಹೇಳಿದ್ರೆ ನಂದು ಎಲ್ಲಾನು ಕೂಡ ಗಾಳಿಗೆ ಹೋಗುತ್ತೆ. ಹಾಗಾಗಿ ಅಮಾಯಕರಿಗೆ ನಾವು ಪರ ಇದ್ದೇವೆ, ತಪ್ಪು ಮಾಡದೇ ಇರೋರಿಗೆ ನಾವು ಪರ ಇದ್ದೇವೆ, ನ್ಯಾಯಯುತವಾಗಿ ನಡ್ಕೊಂಡವರ ಪರವಾಗಿ ನಾವು ಹೋರಾಟ ಮಾಡ್ತೇವೆ. ಆದ್ರೆ ಅಕ್ರಮವಾಗಿ ಅಧಿಕಾರಿಗಳ ಜೊತೆ ಶಾಮೀಲಾಗಿ ಭೂಮಿ ಲೂಟಿ ಮಾಡುವಂತ ಪ್ರಕರಣದ ವಿಷಯದಲ್ಲಿ ನಮ್ಮದು ಸ್ವಲ್ಪ ಅಷ್ಟು ಉದಾರತನ ಬಹುಶಃ ನನಗೆ ಇಲ್ಲ ಅಂತ ನಾನು ಅನ್ಕೊಳ್ಬಹುದು.
ಬೇಡ.
ಆದರೆ ಅಕ್ರಮದಲ್ಲಿ ಭಾಗಿಯಾಗಿ ಭೂಮಿ ಲೂಟಿ ಮಾಡುವಂತದ್ರಲ್ಲಿ ನಾವು ಅಷ್ಟು ಉದಾರ ಆಗ್ಲಿಕ್ಕೆ ಕಷ್ಟ ಆಗುತ್ತೆ ಸಭಾಧ್ಯಕ್ಷರೇ.
ಓಕೆ,
ಅದಕ್ಕೂ ಮೀರಿ ತಮ್ಗೆ ಹೇಳೋದಾದ್ರೆ ಈ ರೀತಿ ಏನು ಅರ್ಧ ಎಕರೆ ಒಂದ್ ಎಕರೆ ಅಲ್ಲ, ಕಡೂರು ತಾಲೂಕು ಒಂದರಲ್ಲೇನೆ ಒಂದು ಅಂದಾಜು ಪ್ರಕಾರ 6,000 ಎಕರೆ ಅಕ್ರಮವಾಗಿ ಮಂಜೂರಾಗಿದೆ, ಖಾತೆ ಆಗಿದೆ. 6,000 ಎಕರೆ, ಒಂದಲ್ಲ ಎರಡಲ್ಲ.
ಸಚಿವರೇ, ಸಚಿವರೇ, ಸಚಿವರೇ,
ಇಷ್ಟೆಲ್ಲ ಆಗಿರೋವಾಗ ನಾವು ಎಲ್ಲವನ್ನೂ ಮರ್ತು ಬಿಡಬೇಕು ಅಂತ ಹೇಳಿದ್ರೆ ನಾವು ಹೇಗೆ ತಪ್ಪು ಮಾಡಿದವರು ಅಮಾಯಕರು ಅಲ್ಲ ಅಂತ ನನ್ನ ಅರ್ಥೈಸುವಿಕೆ
ಸಚಿವರೇ, ಸಚಿವರೇ, ನಿಮ್ಮ ಪರವಾಗಿ,
ಅಲ್ಲ
ಅಧ್ಯಕ್ಷ.
ಸಚಿವರು, ನಿಮ್ಮ ಪರವಾಗಿ ಈ ವಿಚಾರದಲ್ಲಿ ಒಂದ್ ನಿಮಿಷ.
ಮಾನ್ಯ ಅಧ್ಯಕ್ಷರೇ ಸರ್, ನರೇಂದ್ರಣ್ಣ, ನಾನು ಕ್ಲಾರಿಫೈ ಮಾಡ್ಬಿಡ್ತೀನಿ.
ಈ ವಿಚಾರದಲ್ಲಿ ಮಳವಳ್ಳಿ ತಾಲೂಕಿನಲ್ಲಿ ಇವರೇ ತನಿಖೆಗೆ ಸಮಿತಿಯನ್ನ ನೇಮಿಸಿ ಈಗ 1300 ಎಕರೆ ಹಿಡಿದಿದ್ದಾರೆ. ಇನ್ನೂ 1500 ಎಕರೆದು ಪತ್ತೆ ಮಾಡುವಂಥದ್ದಿದೆ. ಈ ವಿಚಾರದಲ್ಲಿ ನಿರ್ದಾಕ್ಷಿಣ್ಯ ಕ್ರಮನ ಇಲಾಖೆ ಏನು ಕೈಗೊಳ್ತದೆ ಅದು ನಡಿಬೇಕು, ಅದು ಅತಿ ಅವಶ್ಯಕ. ಸರ್ಕಾರಿ ಭೂಮಿನ ಈ ತರ ಮಾಡ್ತಾ ಇರೋದು, ಅರಣ್ಯ ಭೂಮಿನ ಈ ತರ ಮಾಡ್ತಾ ಇರೋದು,
ಅದಕ್ಕೆಲ್ಲರ ಬೆಂಬಲ ಇದೆ ಈಗ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಈಗ
ಅದಕ್ಕೆ ಬೆಂಬಲ ಇದೆ.
ಸನ್ಮಾನ್ಯ ಅಧ್ಯಕ್ಷ, ಒಂದೇ ಒಂದು.
ನೋಡಿ, ನಿಜವಾಗ್ಲೂ ಭೂ ಕಬಳಿಕೆ ನಿಜವಾಗ್ಲೂ ಮಾಡಿದಾರೆ ಯಾರೋ ಅಕ್ರಮವಾಗಿ ಮಾಡಿದ್ದಾರೆ, ಅವ್ರ ಬಗ್ಗೆ ನಮ್ದು ಖಂಡಿತ ನಮ್ದು ಸಹಕಾರ ಇಲ್ಲ. ಆದ್ರೆ ಜಮೀನೇ ಇಲ್ಲ ಅವರ. ಈಗ ನಾನು ಹೇಳ್ತೇನೆ, ಅವ್ರು ಹೇಳಿದ ಮಾನ್ಯ ಸಚಿವರು ಹೇಳಿದ್ನ ಒಪ್ಕೊಂತೇನೆ. ಯಾವುದೋ ಊರಲ್ಲಿದ್ದು ಅವ್ರ ಅರ್ಜಿನೇ ಕೊಡ್ದಲೆ ಯಾರಿಗಾರ ಆ ತರ ಮಾಡಿದ್ರೆ ಅದು ಖಂಡಿತ ತಪ್ಪು, ಅಂತವ್ರನ್ನ ರದ್ದು ಮಾಡೋದಕ್ಕೆ ನಮ್ದು ಸಹಮತ ಇದೆ. ಆದ್ರೆ ನಿಜವಾಗ್ಲೂ ಅವ್ರಿಗೆ ಬೇರೆ ಜಮೀನೇ ಇಲ್ಲ, ಅದ್ ಬಿಟ್ರೆ 2 ಎಕರೆ 3 ಎಕರೆ ಬಿಟ್ರೆ ಜಮೀನೇ ಇಲ್ಲ, ಅಂತವ್ರಿಗೆ ರದ್ದು ಮಾಡಿದ್ರೆ, ಮತ್ತೆ ಅರ್ಜಿ ಕೊಟ್ಟಿದ್ದವ್ರನ್ನ ರದ್ದು ಮಾಡಿದ್ರೆ ಅಂತವಕ್ಕೆ ದಯಮಾಡಿ ಒಂದಷ್ಟು ಕಂದಾಯ ಸಚಿವರು ಹೇಳ್ದಂಗೆ ಖಂಡಿತ ಅವ್ರು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಡೋದಕ್ಕೆ ನಮ್ ಸಹಕಾರ ಇದೆ. ಆದ್ರೆ ಆ ನೆಪದಲ್ಲಿ ಒಂದಷ್ಟು ಜನ ಅಮಾಯಕರು ಬಲಿಯಾಗಬಾರ್ದು. ಇದು ಒಂದು ಹಿಂದೆ ಯಾವಾಗ್ಲೂ ಇದೆ, 10 ಜನ ಅಪರಾಧಿಗೆ ಶಿಕ್ಷೆಯನ್ನ ತಪ್ಪಿಸೋದ್ರ ಬದಲಿಗೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆದ್ರೂ ತಪ್ಪು ಅನ್ನೋದು ಏನಿದೆ, ಆ ತರ ಇದ್ರೊಳಗಡೆ ಯಾರೋ ಒಂದಷ್ಟು ಜನಕ್ಕೆ ತೊಂದರೆ ಆಗ್ಬಾರ್ದು. ದಯಮಾಡಿ ಅದನ್ನ ಕೂಲಂಕುಷ ಪರಿಶೀಲನೆ ಮಾಡ್ಲಿ.
ಆಯ್ತು, ಹೇಳಿದ
ನಿಜವಾಗ್ಲೂ ಅಕ್ರಮ ಮಾಡಿದ್ರೆ ಬೇಡ, ಆದ್ರೆ ಅದ್ರಲ್ಲಿ ಒಂದಷ್ಟು ಜನ ಅವ್ರಿಗೆ ಜಮೀನೇ ಇಲ್ಲ.
ಆಯ್ತಮ್ಮ, ಹೇಳಿದ್ರಲ್ಲ.
ಆಮೇಲೆ ನಮಗೂನು ಅಲ್ಲಲ್ಲ, ಈಗ ಕಂದಾಯ ಸಚಿವರು ಒಂದಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ.
ಈಗ ಲೂಟಿ ಮಾಡಿದ್ರ ಬಗ್ಗೆ ನಾಳೆ ಟೈಮ್ ವೇಸ್ಟ್ ಮಾಡ್ಲಿಕ್ಕೆ ಅಂತ ಇಲ್ಲಿ.
ಈಗ ಸರ್ಕಾರ ಬಡವರಿಗೆ ಆಶ್ರಯ ನಿವೇಶನ ಕೊಡಕ್ಕೂ ಜಾಗ ಇಲ್ಲ, ಆ ರೀತಿ ಮಾಡಿದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಸ್ವಲ್ಪ ಎಲ್ಲಾ ಕ್ಷೇತ್ರದಲ್ಲೂ ಇದೆ ಇದು,
ಅದನ್ನು ಉಳಿಸ್ಕೊಡುವಂತ ಕೆಲಸ
ಆಯ್ತು,
ಮಾನ್ಯ
ಮಾಡ್ಕೊಡ್ಬೇಕು ಅಂತೇಳಿ ಅವರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ಅವ್ರು ಕೂಡ ಹೇಳಿದಷ್ಟೇ, ಅಮಾಯಕರಿಗೆ ಯಾರಿಗೆ ತೊಂದರೆ ಆಗೋದಿಲ್ಲ ಅಂತ ಅವರು ಹೇಳಿದ್ದಾರೆ.
ಎಲ್ಲಾ ಕ್ಷೇತ್ರದಲ್ಲೂ ಇದೆ.
ಆದ್ರೆ ಯಾರು ಅಲ್ಲಿ ಹೆಚ್ಚಿಗೆ ಮಾಡಿದಾರೆ ಅವ್ರು ಯಾರು ಕೂಡ ಸಹಾಯಕ್ಕೆ ಹೋಗಬೇಡಿ.
ಮಾನ್ಯ
ಮಾನ್ಯ ಅಧ್ಯಕ್ಷರೇ,
ಚರ್ಚೆ ಬೇಡ ಮಹೇಶ್,
ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಮಂತ್ರಿಗಳು ಒಳ್ಳೆ ಆಕ್ಷನ್ ತಗೋತಿದ್ದಾರೆ ಅಂದ್ರೆ ಅವ್ರಿಗೆ ಸಪೋರ್ಟ್ ಮಾಡೋದು ಬಿಟ್ಟು ನಾವೆಲ್ಲ ಈಗ ಮಾತಾಡಿದ್ರೆ, ಯಾರನ್ನು ಅಧಿಕಾರಿಗಳನ್ನ ಬೆಂಬಲಿಸಿ ಮಾತಾಡಿದ್ರೆ ಹೇಗೆ?
ಎಲ್ಲ ಸಪೋರ್ಟ್ ಮಾಡ್ತಾರೆ ಈಗ. ಓಕೆ
ಅವ್ರೇನು ಆಕ್ಷನ್ ತಗೋತಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಿದ್ರೆ ಮಾಡ್ಲಿ, ಆಕ್ಷನ್ ತಗೊಳ್ಳಿ.
ಓಕೆ,
ಇಲ್ಲ, ಒಂದೇ ಒಂದು.
ಆನಂದ್ ಅವರೇ ಮತ್ತೆ ನೀವು ಮಾತಾಡಿ.
ಮಾತಾಡ್ತಾ ಇಲ್ಲ ಅರವಿಂದ್ ಬೆಲ್ಲದವ್ರೆ, ಅಧಿಕಾರಿಗಳ ಪರ ಮಾತಾಡ್ತಾ ಇಲ್ಲ, ಪಾಪದ ರೈತರ ಪರ ಮಾತಾಡ್ತಾ ಇದೀವಿ.
ಅಧ್ಯಕ್ಷರೇ,
ನಿಮಗೆ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂದ್ರೆ ಹೇಳ್ಬಿಡಿ, ಅದ್ಯಾಕೆ ಇದಕ್ಕೆ ಯಾಕೆ ಅಡ್ಡ ಬರ್ತೀರಾ?
ಆಯ್ತು.
ತಮ್ಮಯ್ಯವರೇ,
ಸನ್ಮಾನ್ಯ ಅಧ್ಯಕ್ಷ,
ಅಲ್ಲ ರೀ, ನಿಮ್ ಸರ್ಕಾರನೇ ಮಾಡಿದ್ದು ತಮ್ಮಯ್ಯರೇ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಆನಂದ್, ಆಯ್ತು, ಮಾತಾಡ್ತಾರೆ ಮಂತ್ರಿಗಳು, ಯಾಕೆ ಮಾತಾಡ್ತೀನಿ?
ಸರ್ ಆಗಲ್ಲ ಸರ್, ತಮ್ಮ ಗಮನಕ್ಕೆ ಪ್ಲೀಸ್
ಅವ್ರ ಉತ್ತರ ಕೇಳಿ ಕರೆಕ್ಟ್.
ಅಧ್ಯಕ್ಷರೇ,
ಆಯ್ತು,
ಪ್ಲೀಸ್. ಇಲ್ಲಿ ಕಡೂರು ವಿಚಾರ ಬಂತು
ಇದರಲ್ಲಿ ಮಾನ್ಯ ಚಿಕ್ಕಮಗಳೂರು ಶಾಸಕರು ಹೇಳಿದ ಹಾಗೆ ಯಾರಾದರೂ ಅಮಾಯಕರು ಇದರಲ್ಲಿ ಸೇರ್ಕೊಂಡಿದ್ರೆ, ತಪ್ಪು ಮಾಡದೇ ಇರುವಂತವರು ಇದರಲ್ಲಿ ಏನಾದರೂ ದೋಷಾರೋಪ ಪಟ್ಟಿಯಲ್ಲಿ ಬಂದಿದ್ರೆ, ತಪ್ಪು ಮಾಡದೇ ಇರುವಂತವರದ್ದು ಕೂಡ ರದ್ದಾಗಿದ್ರೆ ಅದನ್ನ ನಾನು ಜಿಲ್ಲಾಧಿಕಾರಿಗೆ ಹೇಳ್ತೇನೆ, ಅಮಾಯಕರಿಗೆ ತೊಂದರೆ ಆಗದ ಹಾಗೆ ಎಲ್ಲ ಕ್ರಮ ತೆಗೆದುಕೊಳ್ಬೇಕು, ಅಮಾಯಕರ ಹಿತವನ್ನ ಕಾಪಾಡಬೇಕು. ಇದನ್ನ ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಸನ್ಮಾನ್ಯ
ಅಲ್ಲಿ ಜಿಲ್ಲಾಧಿಕಾರಿಗಳು
ಮನೆ ಅಧ್ಯಕ್ಷರೇ,
ಒಂದೇ ಒಂದು ನಿಮಿಷ
ಕೂಡ ಸೂಕ್ಷ್ಮವಾಗಿ ನೋಡಿ ಕೆಲಸ ಮಾಡುವಂತವರೇ ಇದ್ದಾರೆ.
ಪ್ಲೀಸ್, ಇಲ್ಲಿ ಕಡೂರು ವಿಚಾರ ಪ್ರಸ್ತಾಪ ಆಯ್ತು. ಪ್ರಶ್ನೆ ಕೇಳಿರ್ತಕ್ಕಂಥದ್ದು ಚಿಕ್ಕಮಗಳೂರು ಶಾಸಕರು, ಉತ್ತರ ಕೊಟ್ಟಿರ್ತಕ್ಕಂಥದ್ದು ಸಚಿವರು.
ಅವರಿಗೆ ನಾನು ಜವಾಬ್ದಾರಿಯನ್ನ ವಹಿಸ್ತೇನೆ.
ಆದ್ರೆ ಮಧ್ಯದಲ್ಲಿ ಬಂದಿರತಕ್ಕಂಥದ್ದು ಕಡೂರು ತಾಲೂಕಿನ ವಿಚಾರ. ಕ್ಷೇತ್ರದ ಶಾಸಕನಾಗ ನಾನೇನು ಮಾತಾಡಿದ್ರೆ ತಪ್ಪಾಗುತ್ತೆ. ಮಾನ್ಯ ಸಚಿವರು
ನೀವೊಂದು ಕಾಲಿಂಗ್ ಅಟೆನ್ಷನ್ ನಾಳೆ ಕೊಡಿ, ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ಪ್ಲೀಸ್ ಅಧ್ಯಕ್ಷ ದಯವಿಟ್ಟು, ಮಾನ್ಯ ಸಚಿವರು 6,000 ಎಕರೆ ಕಡೂರಿನಲ್ಲಿ ಅಂದ್ರು. ಅದು ಏನ್ ತನಿಖಾ ತಂಡ ಬಂತು, ಮಾಡ್ತಕ್ಕಂಥ ಕೆಲ ತಪ್ಪಿನಿಂದ ಅಷ್ಟು ಅಂಕಿಅಂಶ ಬಂದಿದೆ.
ಅಲ್ಲ, ಅದನ್ನೆಲ್ಲ ಅವರು ಹೇಳಿದಾರಲ್ಲ ಆನಂದ್.
ಅವ್ರು ಹೇಳ್ದಂತ ಹಗರಣ ಕಡೂರು ತಾಲೂಕಲ್ಲಿ ಆಗಿಲ್ಲ. ಆದ್ರೆ ಅದ್ರಲ್ಲಿ ಸ್ವಲ್ಪ ತಪ್ಪುಗಳು ಇದೆ. ಏನು ಅಂತ ಹೇಳಿದ್ರೆ, ಉದಾಹರಣೆಗೆ 200 ಎಕರೆ.
ಆಯ್ತು, ಅದನ್ನ ಅವರಿಗೆ ಹೇಳಿದ್ದಾರೆ. ಅವ್ರು ಮತ್ತೆ ಕಚೇರಿಯಲ್ಲಿ ಇರ್ತಾರೆ, ಆಫೀಸಲ್ಲಿ ಇರ್ತಾರೆ, ಅಲ್ಲಿ ಮಾತಾಡಿ.
ಹಾಗಾಗಿ ಮಾನ್ಯ ಸಚಿವರಿಗೆ ಒಂದು ತಿಳಿಸ್ಲಿಕ್ಕೆ ಬಯಸ್ತೀನಿ, ಆ ಮಟ್ಟದ 6,000 ಎಕರೆ ಗಟ್ಟಲೆ ಹಗರಣ ಆಗಿಲ್ಲ, ಸಣ್ಣ ಪುಟ್ಟದ ಆಗಿರ್ಬಾರ್ದು.
ಓಕೆ,
ದಯವಿಟ್ಟು ಒಂದು ದೊಡ್ಡ ಮನಸ್ಸು ಮಾಡ್ಕೊಂಡು ಯಾವುದೇ ರೈತರಿಗೆ ಅನ್ಯಾಯ ಆಗಿರ್ತಕ್ಕಂಥ ನಿಟ್ಟಲ್ಲಿ, ಪಾಣಿ ರದ್ದಾಗದೇ ಇರ್ತಕ್ಕಂಥ ನಿಟ್ಟಲ್ಲಿ ಮಾನ್ಯ ಸಚಿವರು ಎಲ್ಲಾ ರೈತರನ್ನು ಉಳಿಸ್ಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತೀನಿ.
ಈ ತಪ್ಪಿಗೆ ದೊಡ್ಡ ಮನಸ್ಸು ಎಲ್ಲಿಂದ ತರುವುದು ಈಗ? ಮಹೇಶ್ ತೆಂಗಿನಕಾಯಿ
ಸಜೆಷನ್ ಬೇಕು ಕೊಡ್ತೀನಿ. ಒಂದೇ ಒಂದು ಏನಿಲ್ಲ, ಸನ್ಮಾನ್ಯ ರೆವಿನ್ಯೂ ಸಚಿವರಿಗೆ ಒಂದೇನಾಗಿದೆ, ಎಲ್ಲ ತಾಲೂಕಲ್ಲೂ ಈ ತರ ಸಮಸ್ಯೆಗಳು ಉದ್ಭವ ಆಗ್ತಾ ಇದಾವೆ.
ಸಜೆಷನ್ ಜಾಸ್ತಿ ಆಗ್ತಿಗೆಲ್ಲ.
ಯಾಕೆ ಆಗ್ತಾ ಇದಾವೆ ಅಂದ್ರೆ ಅಲ್ಲಿ ಕೇಸ್ ವರ್ಕರ್ಸ್ ಇದಾರಲ್ಲ, ನೀವು ಅವ್ರನ್ನ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತಗೊಂಡಿದ್ದೀರ, ಅವರು ಕೂಡ ಅದು ಜವಾಬ್ದಾರಿ ಇಲ್ಲ. ನಮ್ಮಲ್ಲೂ ನಮ್ಮ ತಾಲೂಕಲ್ಲೂ ಸುಮಾರು 90 ಜನಕ್ಕೆ ಆ ತರ ಒಬ್ಬ ಕೇಸ್ ವರ್ಕರ್
ಆಯ್ತು
ಸರ್, ಅದಕ್ಕೂ ಇದಕ್ಕೂ ಸಂಬಂಧನೇ
ಸೇರ್ಕೊಂಡು ಮಾಡಿದಾನೆ. ಖಂಡಿತ
ಆಯ್ತು ಸುರೇಶ್ ಅವರೇ,
ಇಲ್ಲ ಸರ್.
ಆಗಿದೆ ಆಗಿದೆ.
ಓಕೆ,
ಇಲ್ಲಿ ತಪ್ಪು ಮಾಡಿರೋದು ನೇರವಾಗಿ ತಹಶೀಲ್ದಾರರು, ಈಗ AC ಆಗಿದ್ದಾನೆ ಆತ. ಯಾವುದಕ್ಕೆ ಯಾವುದೋ ಸಂಬಂಧ ಇಲ್ಲ.
ತಹಸೀಲ್ದಾರ್ ಸಿಗ್ನೇಚರ್ ಹಾಕಿದ್ದಾರೆ.
ಕೇಸ್ ವರ್ಕರ್ ಕೈಲಿ ಆಗೋದಿಲ್ಲ.
ಆಯ್ತು ಸುರೇಶ್.